ನೀವು ನೋಡ್ತಾ ಇದ್ದೀರಾ CBT ಕನ್ನಡ ಟಿವಿ.
ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆ.ವಿ. ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಕನ್ನಿಕಶಿಲ್ಪ ನವೋದಯ ಎಜುಕೇಷನ್ ಟ್ರಸ್ಟ್ ಮಂಡ್ಯ, ಕನ್ನಿಕಶಿಲ್ಪ ನವೋದಯ ತರಬೇತಿ ಕೇಂದ್ರ ಮತ್ತು ಮಂಗಲ ಟಿ. ತಿಮ್ಮೇಗೌಡ ಪ್ರತಿಷ್ಠಾನ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಶಿಕ್ಷಕರ ದಿನಾಚರಣೆ ಮತ್ತು ಅಭಿಯಂತರ ದಿನಾಚರಣೆ ಪ್ರಯುಕ್ತ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಹಾಗೂ ಎಚ್.ಆರ್. ಕನ್ನಿಕ ಅವರ ಮುಂಜಾನೆ ಮೇಲೆದ್ದು ನೆನೆಯುವೆವು ಮುದದಿ ಕೃತಿ ಬಿಡುಗಡೆ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೃಷಿಕ್ ಸರ್ವೋದಯ ಟ್ರಸ್ಟ್ ಅಧ್ಯಕ್ಷರಾದ ಟಿ. ತಿಮ್ಮೇಗೌಡ ಐಎಎಸ್ ರವರು ವಹಿಸಿದ್ದರು.
Madam, madam.
ಹೇಳ್ತಾ ಅರುಣ್ ಕುಮಾರ್ ಹಾಗೂ ಕುಮಾರ್, CD Vijay Kumar D ಪ್ರೋತ್ಸಾಹವನ್ನು ಕೊಡಬೇಕು.
ಹೇಳ್ತಾ, ಮುಂಚೆ ನಾನು AVSSನ ಪರಿಚಯ ಹೆಂಗಾಯಿತು ಅಂತಂದರೆ, ಒಂದು ಪ್ರಬಂಧ ಸ್ಪರ್ಧೆ ಏರ್ಪಡಿಸಿದ್ರು. ಮೊಟ್ಟ ಮೊದಲ ಬಾರಿಗೆ AVSS ಹೆಸರನ್ನು ನಾನು ಕಂಡ್ಕೊಂಡದ್ದೇ ಆ ಪ್ರಬಂಧ ಸ್ಪರ್ಧೆಯಲ್ಲಿ. ಈ AVSSನ ನಾನು ಕೂಡ ಒಬ್ಬ ಸಾಮಾನ್ಯ ಷೇರುದಾರನಾಗಿ, ಸಾಮಾನ್ಯ ಸದಸ್ಯನಾಗಿ ಒಂದು ಕಾರ್ಯಕಾರ ಮಂಡಳಿ AVSS Mandya ಇವತ್ತು ತನ್ನ ಎಷ್ಟು ಪರಿಶ್ರಮ ಹಾಕಿ ಒಂದು ಸಂಸ್ಥೆಯನ್ನು ಬೆಳೆಸೋ ನಿಟ್ಟಿನಲ್ಲಿ ಹಗಲು ರಾತ್ರಿ ಅವರು ಶ್ರಮಿಸ್ತಾ ಇದ್ದಾರೆ ಅನ್ನೋದು ನಾನು ತಿಳಿದಿದ್ದೇನೆ, ಹತ್ತಿರದಿಂದ ಬಂದು ತಿಳಿದಿದ್ದೇನೆ. ಅದೇ ರೀತಿಯಾಗಿ ಸಹಕಾರ ಕ್ಷೇತ್ರದಲ್ಲಿ ಅದರಲ್ಲೂ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗಕ್ಕೆ ಸಂಬಂಧಪಟ್ಟಂಥ ಒಂದು ಸಹಕಾರ ಒಂದು ಸಂಘವನ್ನು ಓಪನ್ ಮಾಡಿ ಅದನ್ನು ಈ ಒಂದು ದೊಡ್ಡ ಹಂತಕ್ಕೆ ಹೆಮ್ಮರವಾಗಿ ಬೆಳೆಸಿರುವಂತಹ ನಮ್ಮ ಕಂಬಳ ರಾಮಣ್ಣವರಿಗೆ ನಾನು ಹೃತ್ಪೂರ್ವಕವಾದಂತಹ ನನ್ನ ಒಂದು ಅಭಿನಂದನೆ ಸಲ್ಲಿಸ್ತೀನಿ.
ಮತ್ತು ಮುಂದುವರೆದು ಅತಿ ಕಡಿಮೆ ಅವಧಿಯಲ್ಲಿ ಸರಿಸುಮಾರು ಹತ್ತತ್ರ 2000 ಷೇರ್ದಾರನಾಗಿ ಮಾಡಿರುವಂಥದ್ದು ಈ ಮಂಡ್ಯ ಒಂದು ನಿರ್ವಹಣಾ ಸಮಿತಿಯ ಒಂದು ದೊಡ್ಡ ಸಾಧನೆ, 2 ವರ್ಷದ ಒಂದು ಸಣ್ಣ ಅವಧಿಯಲ್ಲಿ.
ಆಗ್ತಾ ಇದೆ. ಮಂಡ್ಯದಲ್ಲಿ ಈ ಪ್ರಮಾಣದಲ್ಲಿ AVSSನ ಷೇರುದಾರರಾಗಿ ಅದಕ್ಕೆ ಶಕ್ತಿ ತುಂಬಿರ್ತಕ್ಕಂಥ ಎಲ್ಲ ಮಹಿಳಾ ಸಂಘದ ತಾಯಂದಿರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಬಹುಶಃ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳ್ಬೇಕು ನಿಮಗೆ. ಈ ಕೋಆಪರೇಟಿವ್ ಜಗತ್ತಿದೆಯಲ್ಲ, ಕೋಆಪರೇಟಿವ್ ಸೊಸೈಟಿ ಜಗತ್ತಿದೆಯಲ್ಲ, ಅದು ಎರಡೇ ಎರಡು ವರ್ಗದ ಕೈಯಲ್ಲಿರೋದು ಕರ್ನಾಟಕದಲ್ಲಿ. ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತ ಸಮುದಾಯದ ಕೈಯಲ್ಲಿದೆ, ದಕ್ಷಿಣ ಕರ್ನಾಟಕದಲ್ಲಿ ಒಕ್ಕಲಿಗ ಸಮಾಜದ ಕೈಯಲ್ಲಿದೆ. ಕೇಂದ್ರ ರಾಜ್ಯ ಸರ್ಕಾರಗಳ ಸಾವಿರಾರು ಕೋಟಿ ದುಡ್ಡು ಆ ಎರಡೂ ಸಮುದಾಯಗಳಿಗೆ ಕೋಆಪರೇಟಿವ್ ಬ್ಯಾಂಕ್ ಮುಖಾಂತರ, ಸೊಸೈಟಿಗಳ ಮುಖಾಂತರ ಹೋಗುತ್ತೆ. ನಾವು SC STಗಳು ಈ ಕೋಆಪರೇಟಿವ್ ವ್ಯಾಪ್ತಿಗೆ, ಜಗತ್ತಿಗೆ ಈಗ ತಾನೇ ಕಂಡುಬಿಡ್ತಾ ಇದ್ದೀವಿ. ನಿಮ್ಗೆ ಇನ್ನೂ ಗೊತ್ತಿಲ್ಲ, ನಾವು ಈಗ ತಾನೇ ಕಂಡುಬಿಡ್ತಾ ಇದ್ದೀವಿ. AVSS 12 ವರ್ಷ ಆಯ್ತಾ? 12 ವರ್ಷ ಆಗಿದೆ. ಇವತ್ತಿಗೂ ನಮ್ಮ ಪಾಲು ಕೋಆಪರೇಟಿವ್ ಸೆಕ್ಟರಲ್ಲಿ not even 2%, 2% ಇಲ್ಲ. ಈ ಕೋಆಪರೇಟಿವ್ ಜಗತ್ತು ಹೆಂಗಿದೆ ಅಂತಂದ್ರೆ, ನಾವು 5% ಹಾಕಿದ್ರೆ ಆ ಕಡೆಯಿಂದ 10% ಬರುತ್ತೆ. ನಾವು 100 ರೂಪಾಯಿ ಹಾಕಿದ್ರೆ 200 ರೂಪಾಯಿ ಬರುತ್ತೆ. ಆದ್ರೆ ನಮ್ಗೆ ಗೊತ್ತಿಲ್ಲ ಇದು. ಮತ್ತೆ ಈ ಕೋಆಪರೇಟಿವ್ ಸೊಸೈಟಿ ವ್ಯಾಪ್ತಿ ಒಳಗಡೆ ಅನೇಕ ಸೌಲಭ್ಯಗಳು ಪಡ್ಕೊಬೋದು. ಈಗ ಯಶಸ್ವಿ ಯೋಜನೆ ಕಾರ್ಡ್ ಸಿಗ್ತಾ ಇತ್ತು. ಈಗ ನಿಮ್ಮ ಹತ್ರ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರಾಗ್ಲಿಕ್ಕೆ ಜಮೀನಿಲ್ಲದೆ ಇರೋರಿಗೆ ಆ ಸೌಲಭ್ಯ ಇಲ್ಲ, ಹೌದಾನೆ? ಈಗ AVSSನ ಸಹಕಾರ ಸಂಘದ ಅಧ್ಯಕ್ಷರಾಗಿರೋದ್ರಿಂದ ಪ್ರತಿಯೊಬ್ಬ ಸದಸ್ಯನನ್ನು ಈಗ 5 ಲಕ್ಷ ಆರೋಗ್ಯದ ಏನು ಸೌಕರ್ಯ ನೀಡ್ತಕ್ಕಂಥ ಯಶಸ್ವಿನಿ ಕಾರ್ಡು ನಿಮಗೆ ಲಭ್ಯ ಆಗ್ತಾ ಇದೆ. ಒಂದು ನೀವು ಕಟ್ಟಿರೋದೆಷ್ಟು, ಒಂದು ಶೇರ್ ಎಷ್ಟು ಇಲ್ಲಿಗೆ? 1250 ರೂಪಾಯಿ. ನೀವು ಕಟ್ಟಿರೋದು 1250 ರೂಪಾಯಿ. ಆದರೆ AVSS ಸಹಕಾರ ಸಂಘದ ಶೇರ್ದಾರ ಆಗಿರೋದ್ರಿಂದ ನಿಮಗೆ 5 ಲಕ್ಷ ರೂಪಾಯಿಗಳ ಆರೋಗ್ಯ ವಿಮೆ ಸಿಗ್ತಾ ಇದೆ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಕಟ್ಟಿರೋದು 1250, ಆದರೆ ನಿಮ್ಮ ಕುಟುಂಬಕ್ಕೆ 5 ಲಕ್ಷವನ್ನ ವಾಪಸ್ಸು AVSS ಕೊಡ್ತಾ ಇದೆ. ಈಗ 1250 ರೂಪಾಯಿ ಹೆಚ್ಚ, 5 ಲಕ್ಷ ರೂಪಾಯಿ ಹೆಚ್ಚ. ನೀವು ಹಿಂಗೆ ಆಲೋಚನೆ ಮಾಡಬೇಕು.